ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಲಕ್ಷ್ಮಿಗೆ ಎಲ್ಲ ಕೂಡ ಗೊತ್ತಾಗ್ತದೆ, ಆದರೆ ಇವತ್ತು ಕಾವೇರಿಯವರ ನಿಜ ಮುಖ ಲಕ್ಷ್ಮಿ ಮುಂದೆ ಬಯಲಾಗ್ತದೆ. Because ಇಲ್ಲಿ ಲಕ್ಷ್ಮಿ ಮುಂದೆ ಕಾವೇರಿಯವರು ಇನ್ನೇನು ಸಾಯಿಸ್ಬಿಡ್ತೀನಲ್ಲ ಅಂತ ತನ್ನ ನಿಜ ಮುಖನ ಲಕ್ಷ್ಮಿ ಮುಂದೆ ಬೊಟ್ಟ ಬಯಲು ಮಾಡಿದ್ದಾರೆ. ಈಗ ನೋಡಿ ಕತೆ ಶುರುವಾಗೋದು. ಆದರೆ ಕತೆ ಶುರುವಾಗೋಕ್ಕೂ ಮುನ್ನನೇ ಅಂತ್ಯ ಆಗ್ತದೆ ಅಂತ ಅನ್ನಿಸ್ತದೆ. Because ಇಲ್ಲಿ ಲಕ್ಷ್ಮಿನ ಮುಗ್ಸೋಕೆ ಮುಂದಾಗ್ಬಿಟ್ರು. ಈ ಕಡೆ ಮಾಸ್ಕನ್ನು ಕೂಡ ತೆಗೆದುಬಿಟ್ರು, ಆಕ್ಸಿಜನ್ ಮಾಸ್ಕನ್ನು. ಈ ಕಡೆ ಉಸಿರನ್ನೇ ಎಳ್ಕೋತಾಳೆ ಲಕ್ಷ್ಮಿ. ಆದರೆ ಇದ್ರ ನಡುವೆ ಕೊಡ್ತಾರಪ್ಪ ಒಂದು ಬಿಗ್ ಟ್ವಿಸ್ಟ್, ಕೊಡೋದಕ್ಕೆ ಬಂದೇ ಬಿಟ್ರಲ್ಲ ನಮ್ಮ ಕುಸುಮ ಆಂಟಿ. ಹಾಗಾದ್ರೆ ಕುಸುಮ ಮುಂದೆ ಕಾವೇರಿಯವರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದೇ ಬಿಟ್ರು. ಮುಂದೇನೆಲ್ಲ ಆಗಬಹುದು? ತಂಗಿ ಇಂಥ ಕೆಲಸ ಮಾಡಿದಾಳೆ ಅಂದರೆ ಸುಮ್ಮನೆ ಬಿಡ್ತಾರ ಕುಸುಮ ಅವರು? ಕಾವೇರಿ ಅವರು ಹೇಗೆ ಬಚಾವಾಗ್ತಾರೆ, ಇದೆಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ದುಡ್ಡನ್ನ ಕೊಟ್ಟು ರೌಡಿಗಳಿಗೆ ಈ ರೀತಿ ಎಲ್ಲ ಮಾಡಿಸೋಕೆ ಯಾರು ಕಾರಣ, ನನ್ನ ಮೇಲೆ ಆಪಾದನೆ ಬರ್ಸೋಕೆ ಯಾರು ಕಾರಣ, ನಮ್ಮಿಬ್ರನ್ನ ಕಿಡ್ನಾಪ್ ಮಾಡಿಸೋದಕ್ಕೆ ಯಾರು ಕಾರಣ ಅನ್ನೋ ವಿಷಯನ ಪ್ರಸ್ತಾಪ ಮಾಡಿದಾಗ ರೌಡಿಗಳು ದುಡ್ಡನ್ನು ತಗೊಂಡಿದ್ದೆ ನಮಗೆ ದುಡ್ಡಿನ ಮೇಲೇನೆ, ನಮಗೆ ದುಡ್ಡೇ ಬೇಕಾಗಿರೋದು, ಅದೇ ನಮಗೆ ನಂಬಿಕೆ ಎಲ್ಲವೂ ಕೂಡ. ದುಡ್ಡು ಕೊಟ್ಟಿದ್ದೀರಾ ಅಂತ ಹೇಳಿದ ಮೇಲೆ ನಮಗಿನ್ನೇನು ಪ್ರಾಬ್ಲಮ್ಮು ಹೆಸರು ಹೇಳೋದಕ್ಕೆ, ಕಾವೇರಿ ಕಶ್ಯಪ್ ಅಂತ ಹೇಳ್ಬಿಡ್ತಾರೆ. ಹೆಸರು ಕೇಳಿದ್ದೆ ಕುಸ್ತೋಗ್ತಾಳೆ ಇಲ್ಲಿ ಕೀರ್ತಿ. ನಂಬೋಕೆ ಅವಳಿಂದ ಸಾಧ್ಯ ಆಗ್ತಿಲ್ಲ, ನಂಬ್ತಾನೂ ಇಲ್ಲ ಕೂಡ. ಅಷ್ಟರ ಮಟ್ಟಿಗೆ ಬ್ರೈನ್ ವಾಶ್ ಆಗ್ಬಿಟ್ಟಿದೆ ಕೀರ್ತಿದ್ದು ಕಾವೇರಿ ಅವರಿಂದ. ಅಬ್ಬಬ್ಬ, ಹಾಗಿದ್ರೆ ಎಷ್ಟು ಸತ್ಯ ಹೇಳಿದ್ರು ಕೂಡ ನಂಬಲಿಲ್ವಾ ಅಂತ ಅನ್ಕೊಂಡ್ರೆ ಈ ಕಡೆ ನೀವು ಸುಳ್ಳು ಹೇಳ್ತಿದ್ರ. ಅವತ್ತು ಲಕ್ಷ್ಮಿನೂ ನನ್ನ ಕಿಡ್ನಾಪ್ ಮಾಡಿಸಿ ನೀವು ನಾನು ಕಿಡ್ನಾಪ್ ಮಾಡಿಸ್ದೆ ಅಂತ ಲಕ್ಷ್ಮಿಗೆ ಹೇಳಿದ್ರೆ, ಇವತ್ತು ಕಾವೇರಿ ಆಂಟಿ ಹೆಸರು ತಗೋತಾ ಇದ್ದೀರಾ ಅಂತ ಹೇಳಿ ಕೆದಕ್ತದಾಳೆ ಈ ಕಡೆ ಕೀರ್ತಿ. ನಾವೇನು ಮಾಡೋಣ ಮೇಡಮ್, ನಿಜ ಹೇಳಬೇಕು ಅಂದರೆ ಅವ್ರಿಗೆ ಇದು ಈ ಒಂದು ಫೀಲ್ಡಲ್ಲಿ ಹೊಸಬ್ರು ಅನ್ಸುತ್ತೆ, ಆದರೆ ಬ್ರೈನ್ ಮಾತ್ರ ಸೂಪರು ಸೂಪರು. ನಿಜ ಹೇಳಬೇಕು ಅಂದರೆ ಈ ಪ್ಲ್ಯಾನ್ ಎಲ್ಲ ಅವ್ರದ್ದೇನೆ. ಹೀಗೀಗೆ ಹೀಗೀಗೆ ಮಾಡಬೇಕು, ಪ್ಲ್ಯಾನ್ ಈ ರೀತಿ ಇರಬೇಕು, ಈ ಟೈಮಲ್ಲಿ ಈ ರೀತಿ ಬಿಹೇವ್ ಮಾಡಬೇಕು ಅಂತ ಪ್ರತಿಯೊಂದು ಹೇಳ್ಕೊಟ್ಟಿದ್ದು ಅವರೇ. ನಾವ್ಯಾಕೆ ಸುಳ್ಳು ಹೇಳೋಣ, ಅವರೇ ಹೇಳ್ಕೊಟ್ಟಿದ್ದು. ನಮಗೆ ದುಡ್ಡು ಬಂದಾಯಿತು ಅಂದಮೇಲೆ ನಾವು ಗೌರವ ಕೊಡೋದೇ ದುಡ್ಡೇ, ದುಡ್ಡು it is important for us. But ಅಂದಮೇಲೆ ನಾವು ಯಾಕಪ್ಪ ಸುಳ್ಳು ಹೇಳೋಣ ಅಂತ ಹೇಳಿ ರೌಡಿಗಳು ಹೇಳ್ತಿದ್ದಾರೆ. ಬಟ್ ಈ ಕಡೆ ಕೀರ್ತಿ ಹಾಗೆ ಕುಸ್ತೋಗ್ತಾಳೆ, ಕಾವೇರಿ ಆಂಟಿ ಹೇಗೆ ಮಾಡೋಕೆ ಸಾಧ್ಯ, ಓ ಮೈ ಗಾಡ್, ಕಾವೇರಿ ಆಂಟಿನ, ಹಾಗಿದ್ರೆ ಅಮ್ಮ ಹೇಳಿದ್ದು ನಿಜಾನ ಅಂತ, ಹಾಗಿದ್ರೆ ಸಾಕ್ಷಿ ಏನಿದೆ ಅಂತ ಕೇಳ್ತಾರೆ. ಸಾಕ್ಷಿ ಬೇಕಾ ಮೇಡಮ್, ನಮ್ಮ ಹತ್ರ ಸಾಕ್ಷಿ ಇದೆ. ಈ ಒಂದು ವಿಷಯ ನಾವು ಯಾರ ಹತ್ರ ಹೇಳುವುದಿಲ್ಲ, ಆದರೆ ನಮ್ಮ ಹತ್ರ ಯಾರೇ ಡೀಲ್ ಮಾಡೋಕೆ ಬಂದರೂ ಕೂಡ ನಾವು ಅದನ್ನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಯಾಕೆ ಹೇಳಿ, ಆಮೇಲೆ ಅವರಿಂದ ನಮಗೆ ಮೋಸ ಆದರೆ ಮೊದಲೇ ದುಡ್ಡಿಟ್ಟಿರೋರು ಹೇಗೆ ಬೇಕಿದ್ರು ತಿರ್ಕೊಂಡ್ಬಿಡ್ತಾರೆ, ಅದಕ್ಕೋಸ್ಕರ ನಾವು ವಿಡಿಯೋ ಕ್ಯಾಪ್ಚರ್ ಮಾಡಿ ನಮ್ಮ ಹತ್ರ ಮಾಡ್ಕೋತೀವಿ ಅಂತ ಹೇಳ್ತಿದ್ದಾರೆ. ಅದೇ ವಿಡಿಯೋ ನಮ್ಮ ಹತ್ರ ಇದೆ, ನಿಮಗೆ ತೋರಿಸ್ತೀವಿ ಅಂತ ಹೇಳ್ತಾರೆ. ಜೊತೆಗೆ ಅದಕ್ಕೆ ಚಾರ್ಜ್ ಆಗುತ್ತೆ ಅಂತ 2 ಲಕ್ಷ ರೂಪಾಯಿ ಕೂಡ ಚಾರ್ಜ್ ಮಾಡ್ತಾರೆ. ನಂತರ ವಿಡಿಯೋ ಕೂಡ ತೋರಿಸ್ತಾರೆ. ವಿಡಿಯೋ ನೋಡ್ತಿದ್ದಾಗೆ ಬಿಗ್ ಶಾಕ್ಗೆ ಒಳಗಾಗ್ತಾಳೆ ಕೀರ್ತಿ. ಅಮ್ಮ, ನೀವು ಹೇಳಿದ ನಿಜ, ನರಿ ಬುದ್ಧಿ ನರಿ ಬುದ್ಧಿ ಅಂತ ಹೇಳ್ತಿದ್ರಿ, ತೋರಿಸ್ಬಿಟ್ರಮ್ಮ ನರಿ ಬುದ್ಧಿನ, ಎಷ್ಟು ಚೆನ್ನಾಗಿ ಮೋಸ ಮಾಡಿಬಿಟ್ರು ಅಂತ ಅನ್ಕೊಂಡಿದ್ದೆ. ತಾನು ಮೋಸ ಹೋಗಿದ್ರು ಬಗ್ಗೆ ನೆನಪು ಮಾಡ್ಕೋತಿದ್ದಾಳೆ ಕೀರ್ತಿ. ಅಂದು ಸುಳ್ಳು ಹೇಳಿದ್ದು ಬಂದು ಜಾತಕ ವಿಷಯವಾಗಿ ಪುಟ್ಟ ಬದುಕಬೇಕು ಅಂದದ್ದು. ಈ ಕಡೆ ಕೀರ್ತಿ ಕೊಂಡಾಗ ನೀನು you are so great ಅಂತ ಹಗ್ ಮಾಡಿದ್ದು, ನೀನೇ ನನ್ನ ಮುದ್ದು ಸೊಸೆ, ನೀನೇ ಸರಿಯಾದ ಜೋಡಿ ಅಂದಿದ್ದು, ಪ್ರತಿ ಬಾರಿ ಕೂಡ ನೈಸ್ ಮಾಡಿ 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 ಐಸ್ ಇಟ್ಟು ಈ ಕಡೆ ಕೀರ್ತಿನ ತನ್ನತ್ತ ಸೆಳ್ಕೊಂಡಿದ್ದು. ಈ ಕಡೆ ಎಲ್ಲವೂ ಕೂಡ ನೆನಪಾಗ್ಬಿಡುತ್ತೆ ಕೀರ್ತಿಗೆ. ಅಳ್ತಿದ್ದಾಳೆ ಕೀರ್ತಿ, because ಅಷ್ಟು ನಂಬಿದ್ಲು ಕೀರ್ತಿ. ನಂತರ ಇಲ್ಲ, ಇನ್ನೂ ಇದನ್ನ ಬಿಟ್ಟಿರೋಕ್ ಸಾಧ್ಯವನೇ ಇಲ್ಲ. ಜೊತೆಗೆ ತಾನೇ ತಪ್ಪು ಮಾಡಿ ಎಲ್ಲ ತಪ್ಪನ್ನ ಕೀರ್ತಿ ಮೇಲೆ ಹಾಕಿ ಕೃಷ್ಣವ್ರು ಬಂದು ಕೀರ್ತಿ ಇದಕ್ಕೆ ಕಾರಣ ಅಂದಾಗ ರಪ್ಪ ಅಂತ ಕೀರ್ತಿ ಕೆನೆಗೆ ಬಾರಿಸಿ, ನೀನು ಲಕ್ಷ್ಮಿನ ಈ ರೀತಿ ನೀನು ಕಿಡ್ನಾಪ್ ಆಗೋದ್ರ ಮುಖಾಂತರ ಅವಳನ್ನ ಮಾಡಿಸಿ ಇಷ್ಟೆಲ್ಲ ಮಾಡಿದ್ಯಾ ಅಂತ ಹೇಳಿ ಕೆನ್ನೆಗೆ ಹೊಡೆದಿದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಾಳೆ. ನೀವು ಮಾಡಿರೋದನ್ನ ನನಗೆ ಹೊರ್ಸೋಕ್ ನೋಡಿದ್ರ, ನಾನು ಅದೇನೋ ಮಾಡಿ ಇನ್ನೇನೋ ಮುಖಕ್ಕೆ ಒರೆಸ್ತು ಅನ್ನುವಾಗೆ ನಾನೇ ಇದ್ರಲ್ಲಿ ಕೋತಿ ಆಗ್ಬಿಟ್ನಲ್ಲ. ಇಲ್ಲ, ಇನ್ನು ಮುಂದೆ ಯಾವುದು ಕೂಡ ನಡೆಯೋದಿಲ್ಲ. ಇಷ್ಟು ದಿನ ಇನ್ನೋಸೆಂಟ್ ಕೀರ್ತಿನ ನೋಡಿದ್ರೆ, ಆದ್ರೆ ಇನ್ನು ಮುಂದೆ ನೀವು ನೋಡೋದು ಕೀರ್ತಿ ರಘುವೀರ್ನ ಅಂತ ಅನ್ಕೊಂಡಿದ್ದೆ. ಆ ವಿಜು ನನಗೆ ಬೇಕು ಅಂತಾರೆ, ದುಡ್ಡು ಅಂತಾರೆ, ದುಡ್ಡನ್ನು ಕೂಡ ಕೊಡ್ತಾರೆ. ವಿಜುನ ತನ್ನ ವಾಟ್ಸಪ್ಗೆ ಕಳ್ಸ್ಕೊತಾರೆ ಕೀರ್ತಿ. ಫುಲ್ ರೆಬಲ್ ಆಗಿ ಹೊಸ ಕೀರ್ತಿಯಾಗಿ ಇನ್ನು ಇವತ್ತು ನಿಮ್ಮ ಮುಖವಾಡ ಕಳ್ಸಿಡೋದು ಶತಸಿದ್ಧ ಅಂತ ಹೇಳಿ ಇಲ್ಲಿ ಕೀರ್ತಿ ಅಲ್ಲಿಂದ ಹೊರ ನಡೆದು ಬರ್ತಾ ಇದ್ರೆ, ಈ ಕಡೆ ಕಾವೇರಿ ಅವರಂತೂ ಆ ಒಂದು ಕುಂಕುಮನ ಕಾರಲ್ಲಿರ್ಬೇಕಿದ್ರೇನೆ ಕುಂಕುಮದಿಂದ ಏನೂ ಕೂಡ ಆಗಲ್ಲ, ಆದ್ರೂ ಕೂಡ ನಿಮ್ಮ ನಂಬಿಕೆಗೆ ಚ್ಯುತಿ ಆಗ್ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಅಜ್ಜಿ ಹತ್ರ ಇರೋ ಕುಂಕುಮನ ಯಾರಿಗೂ ಗೊತ್ತಾಗ್ದಾಗೆ ಎಗ್ರಿಸಿರ್ತಾರೆ. ಆದ್ರೆ ಇಲ್ಲಿ ಎಲ್ಲಾ ಕಡೆ ಹುಡ್ಕಿದ್ರೆ ಎಲ್ಲಿ ಸಿಗುತ್ತೆ ಅವ್ರಿಗೆ ಕುಂಕುಮ? Because ಕುಂಕುಮನೇ ಇಲ್ಲ, ಅದು ಕಾವೇರಿಯವರ ಸೆರಗಿನ ಗಂಟಲ್ ಸಿಕ್ಕಾಕೊಂಡಿದೆ. ಆದ್ರೆ ಯಾರಿಗೂ ಕೂಡ ಗೊತ್ತಿಲ್ಲ. ಈ ಕಡೆ ಕುಂಕುಮ ಕಾಣಿಸ್ತಿಲ್ವಲ್ಲ ಅಂತ ಚಡಪಡಿಸ್ತಿದ್ದಾರೆ, ಕಾರಲ್ಲಿ ಹುಡುಕ್ತಾರೆ, ಇಲ್ಲ. ಆದ್ರೆ ಇಲ್ಲಿ ಕಾವೇರಿಯವರು ಬಂದಿದ್ದೆ ಆ ಕುಂಕುಮನ ಯಾವ್ದೋ ಒಂದು ಶೆಲ್ಫ್ ಮೇಲೆ ಹಿಂದೆಗಡೆ ಹಾಕ್ಬಿಡ್ತಾರೆ. ಇದು ಯಾರ ಕೈಗೂ ಸಿಗೋದಿಲ್ಲ. ಒಂದ್ ಪಕ್ಷ ಹಾಸ್ಪಿಟಲ್ ಕೈಗೆ ಅವ್ರಿಗೆ ಸಿಕ್ಕಿದ್ರೆ ಅಯ್ಯೋ ಯಾರ್ದು ಅಂತ ಅನ್ಕೊಂಡು ಎಸ್ದು ಬಿಡ್ತಾರೆ ಅಂತ ಅನ್ಕೋತಾರೆ. ಜೊತೆಗೆ ನೋಡು ಲಕ್ಷ್ಮಿ, ನಿನ್ನನ್ನು ಸರ್ಸ್ಬೇಕು ಅಂತ ನಾನು ತುಂಬಾನೇ ಪ್ರಯತ್ನ ಪಟ್ಟೆ, ಆದ್ರೆ ನೀನು ಅಂತಿಂತ ಮುಳ್ಳಲ್ಲ, ನಿನ್ನ ಸರ್ಸೋದು ತುಂಬಾನೇ ಕಷ್ಟ. ನನ್ನ ಪುಟ್ಟನ ನನ್ನಿಂದ ದೂರ ಮಾಡ್ತಿರೋಳು ನೀನು. ಈ ಒಂದು ಕುಂಕುಮದಿಂದ ನೀನೇನ್ ಬದುಕ್ಬಿಡ್ತೀಯ ಹಾಗೆ ಹೀಗೆ ಅಂತಲ್ಲ, ಒಂದು ಪಕ್ಷ ಆ ರೀತಿ ಪೂಜೆ ಪುನಸ್ಕಾರದಿಂದ ಮ್ಯಾಜಿಕ್ ಆಗಿ ನೀನು ಬದುಕ್ತೀನಿ ಅಂದ್ರು ಅದಕ್ಕೆ ನಾನಂತೂ ಅವಕಾಶ ಕೊಡಲ್ಲ. ಯಾವುದೇ ಕಾರಣಕ್ಕೂ ನನ್ನ ಪುಟ್ಟ ನನ್ನಿಂದ ದೂರ ಹೋಗೋ ಹಾಗೆ ನಾನು ಅವಕಾಶ ಕೊಡಲ್ಲ ಅಂತ ಅನ್ಕೊಂಡಿದ್ದೆ. ಭಾನುಮತಿ ಅವ್ರಿಗೆ ಕಾಲ್ ಮಾಡ್ತಾರೆ. ಭಾನುಮತಿ ಅವ್ರಿಗೆ ಕಾಲ್ ಮಾಡಿ ನಾವು ಅನ್ಕೊಂಡಾಗ ಏನೂ ಆಗ್ಲಿಲ್ಲ ಭಾನು ಅಂತ ಹೇಳ್ತಿದ್ರೆ, ಆಗಿದೆಯಲ್ಲ ಯಾಕೆ ವರಿ ಮಾಡ್ಕೋತಿದ್ಯಾ, ನಿನ್ನ ಆಯ್ಕೆನೇ ಅದಾಗಿತ್ತಲ್ವ, ಅವಳೇ ಆಲ್ರೆಡಿ ಜೀವನೇ ಕಳ್ಕೊಳ್ಳೋ ಸ್ಥಿತಿಗೆ ಬಂದಿದ್ದಾನಲ್ಲ, ಇನ್ನೇನಿದೆ, ಎಲ್ಲ ಕೂಡ ಒಳ್ಳೇದೇ ಆಗಿದೆಯಲ್ಲ ಅಂತಿದ್ರೆ, ಆದ್ರೆ ಇನ್ನೂ ಕೂಡ ಜೀವ ಹೋಗಿಲ್ವಲ್ಲ ಅಂದಾಗ, ನೋಡು ಕಾವೇರಿ, ಒಂದ್ ಮಾತು ಹೇಳ್ತೀನಿ, ಜೀವ ಹೋಗಿಲ್ಲ, ಆದ್ರೆ ಇದೇ ಸರಿಯಾದ ಸಮಯ, ಅವಳು ಜೀವ ಹೋಗೋ ಪರಿಸ್ಥಿತಿಲಿದೆ. ಇದೇ ಸಮಯದಲ್ಲಿ ನೀನೇನಾದ್ರೂ ಅವಳ ಕತೆನ ಮುಗಿಸಿದ್ರೆ ಯಾರಿಗೂ ಕೂಡ ಡೌಟ್ ಬರುವುದಿಲ್ಲ, ಅದಕ್ಕೋಸ್ಕರನೇ ಹೇಳ್ತಿದ್ದೀನಿ, ಮೊದಲು ಅವಳು ಜೀವನ ತೆಗೆದು ಬಿಡು ನೀನು ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾನುಮತಿ ಹೇಳಿದ ಮಾತು ಕೇಳಿ ಕಾವೇರಿ ಅವ್ರಿಗೇನೋ ಶಾಕ್ ಆಗುತ್ತೆ. ಆದ್ರೂ ಕೂಡ ನಿಜ ಅಲ್ವಾ? ಸುಮ್ಮನೆ ಕನ್ಫ್ಯೂಷನ್ ಎಲ್ಲ ಇಟ್ಕೊಳ್ಳೋ ಬದಲು ಈ ಕನ್ಫ್ಯೂಷನ್ ಕ್ಲಿಯರ್ ಮಾಡ್ಕೊಳ್ಳೋದೇ ವಾಸಿ ಅಲ್ವಾ? ಈ ಲಕ್ಷ್ಮಿನ ನನ್ನ ಬದಿಯಿಂದನೇ ಸರ್ಸ್ಬಿಟ್ರೆ ಒಳ್ಳೇದಲ್ವಾ? ಆಲ್ರೆಡಿ ಕೀರ್ತಿಗೆ ಒಂದ್ ಕಡೆ ಹಳ್ಳ ತೋಡಿದ್ದೀನಿ ಕೆಡ್ಡಾನ, ಇನ್ನೇನೇ ಇದ್ರೂ ಈ ಲಕ್ಷ್ಮಿ ಕತೆನ ಮುಗಿಸ್ಬಿಡೋದೇ ಒಳ್ಳೇದು ಅಂತ ನಿರ್ಧಾರ ಮಾಡಿದ್ದೆ. ಲಕ್ಷ್ಮಿ ಇರ್ತಕ್ಕಂಥ ವಾರ್ಡ್ಗೆ ಬರ್ತಾರೆ. ಲಕ್ಷ್ಮಿ ಮುಂದೆ ಯಾವಾಗಲೂ ಲಕ್ಷ್ಮಿ ನನ್ನ ಪ್ರಶ್ನೆ ಮಾಡ್ತಿದ್ದೆ ಅಲ್ವಾ, ಅತ್ತೆ ಯಾಕೆ ಹೀಗೆ ಮಾಡಿದ್ರಿ, ಯಾಕೆ ಹೀಗೆ ಮಾಡಿದ್ರಿ ಅಂತ. ಆದರೆ ನಾನು ಇವತ್ತು ಉತ್ತರ ಹೇಳ್ತೀನಿ. ಆದರೆ ಏನು ಮಾಡಲಿ, ನಿನಗೆಲ್ಲ ಕೇಳಿಸ್ತದೆ ಅಂತ ಗೊತ್ತು, ರಿಯಾಕ್ಟ್ ಮಾಡೋಕೆ ಆಗ್ತಿಲ್ಲ ಅಂತ ಗೊತ್ತು. ನಾನು ಉತ್ತರ ಹೇಳೋದ್ರಿಂದ ನೀನು ರಿಯಾಕ್ಟೇ ಮಾಡಲ್ವಲ್ಲ, ಹೇಳಿ ಏನು ಯೂಸು? ಜೊತೆಗೆ ಇನ್ನೊಂದು ಮಾತು, ನನಗೆ ನಿನ್ನ ಬಗ್ಗೆ ಮೊದಲಿಂದ ಯಾವುದೇ ಶತ್ರುತ್ವ ಇಲ್ಲ. ನಿಜ ಹೇಳಬೇಕು ಅಂದರೆ ನಾನು ನಿನ್ನ ಬೆಸ್ಟ್ ಸೊಸೆ ಅಂತಾನೆ ಕರ್ಕೊಂಡು ಬಂದಿದ್ದು. ಆದರೆ ಅಲ್ಪನ್ಗೆ ಐಶ್ವರ್ಯ ಬಂದಾಗ ಅರ್ಧ ಚಾಚಿ ಛತ್ರಿಲಿ ಕೊಡೆ ಹಿಡಿದ್ರು ಅಂತಾರಲ್ಲ, ಹಾಗಾಗೋಯ್ತು ನಿನ್ನ ಕತೆ. ನಾನು ಏನು ಬೇಕಿದ್ರೂ ಸಹಿಸ್ಕೋತೀನಿ, ಆದರೆ ನನ್ನ ಪುಟ್ಟ ನನ್ನಿಂದ ದೂರ ಆಗೋದನ್ನ ಮಾತ್ರ ನಾನು ಸಹಿಸ್ಕೊಳ್ಳೋದಿಲ್ಲ. ನೀನು ಬಂದಮೇಲೆ ನನ್ನ ಪುಟ್ಟ ನಿನ್ನ ಹತ್ರ ಜಾರ್ದ, ನನಗಿಂತ ನೀನೇ ಮುಖ್ಯ ಅಂತ, ನೀನೇ ಬೇಕಾಗಿದೆ ಅವನಿಗೆ ನನಗಿಂತ, ಅದನ್ನ ನನ್ನಿಂದ ಸಹಿಸ್ಕೊಳ್ಳೋಕೆ ಸಾಧ್ಯನಾ? ಅದಕ್ಕೋಸ್ಕರ ತುಂಬಾ ಪ್ರಯತ್ನ ಪಟ್ಟೆ ನಿನ್ನ ಬದಿಗೆ ಸರ್ಸೋಣ ಅಂತ. ಆದ್ರೆ ಏನ್ ಮಾಡೋದು, ನೀನು ಅಷ್ಟಕ್ಕೆಲ್ಲ ಇಷ್ಟಕ್ಕೆಲ್ಲ ಜಗೋಳಲ್ಲ, ನೀನು ಗಟ್ಟುಗೆತ್ತೆ. ನಿನ್ನಂಥ ಮುಳ್ಳನ್ನ ಸರ್ಸೋದು ತುಂಬಾನೇ ಕಷ್ಟ. ಅದಕ್ಕೆ ಇನ್ನೇನ್ ಮಾಡೋದು ನಿರ್ಧಾರ ಮಾಡಿಬಿಟ್ಟಿದ್ದೇನೆ, ಮುಗ್ಸೇ ಬಿಡೋಣ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ ಅಂತ ಲಕ್ಷ್ಮಿ ಮುಂದೆನೇ ಹೇಳ್ತಿದ್ದಾರೆ ಕಾವೇರಿ ಅವರು. ಬಟ್ ಲಕ್ಷ್ಮಿಗೆ ಎಲ್ಲ ಕೂಡ ಅರ್ಥ ಆಗ್ತದೆ, ಕೇಳಿಸ್ಕೋತಿದ್ದಾಳೆ. ಇದು ಕಾವೇರಿ ಅವ್ರಿಗೂ ಗೊತ್ತು, ಆದ್ರೂ ಕೂಡ ಸತ್ತೋಗ್ಬಿಡ್ತಾಳಲ್ಲ ಇನ್ನೊಂದು ಕ್ಷಣಕ್ಕೆ ಅನ್ನೋ ಫುಲ್ಲು ಬಂಡು ಧೈರ್ಯದಲ್ಲಿ ಎಲ್ಲ ಸತ್ಯನೂ ಹೇಳಿದ್ದೆ. ಫೈನಲಿ ಮಾಸ್ಕನ್ನು ಧೈರ್ಯ ಮಾಡು ತೆಗ್ದೇ ಬಿಡ್ತಾರೆ. ಕೈಯಲ್ಲಿ ಮಾಸ್ಕ್ ಇದೆ, ಈ ಕಡೆ ಲಕ್ಷ್ಮಿ ಉಸಿರು ಹಾಗೆ ಎಳ್ಕೋತಾ ಇದ್ದಾಳೆ. ಉಸಿರು ಚೆಲ್ಲೋ ಪರಿಸ್ಥಿತಿ ಬರ್ತದೆ. ವಿತೌಟ್ ಮಾಸ್ಕ್ ಅವಳಿಂದ ಉಸಿರಾಡೋದು ಕಷ್ಟ ಆಗ್ತದೆ. ಹಾಗಾಗಿ ಉಸಿರನ್ನ ಎಳ್ಕೋತಾ ಇದ್ದಾಳೆ. ಅದನ್ನ ನೋಡಿ ಕಾವೇರಿಯವರು ಖುಷಿ ಪಟ್ಟು ಇನ್ನೇನೋ ಮುಗ್ದೋಗುತ್ತೆ ಇವಳ ಕತೆ ಅನ್ಕೋತಿದ್ರೆ ಕುಸುಮ ಅವರು ಎಂಟ್ರಿ ಕೊಟ್ಟದೆ ಕಾವೇರಿ ಅಂತ ಹೇಳಿ ಚೀರ್ಕೋತಾರೆ. ಈ ಒಂದು ಧ್ವನಿನ ಕೇಳಿದ್ದೆ ಹಾಗೆ ಗಡ ಗಡ ಅಂತ ಹೇಳಿ ಕಾವೇರಿಯವರು ನಡ್ಗೋಗ್ತಾರೆ. ಈ ಕಡೆ ಕೈಯಲ್ಲಿ ಮಾಸ್ಕ್ ನೋಡ್ತಿದ್ದಾರೆ, ಅಲ್ಲಿ ಅವಳು ಏದುಸ್ರು ಬಿಡ್ತಿರೋದನ್ನ ನೋಡ್ತಿದ್ದಾರೆ, ಉಸಿರನ್ನ ಎಳ್ಕೋತಿರೋದನ್ನ ನೋಡ್ತಿದ್ದಾರೆ. ಏನಿದು ಅಂತ ಹೇಳಿ ನೋಡ್ತಾ ಇದ್ರೆ ಈ ಕಡೆ ಕೀರ್ತಿ ಕಾರಲ್ಲಿ ಬರ್ದೆ ರೋಡಲ್ಲಿ ಬರ್ತಿದ್ದಾಳೆ. ಅವಳು ತುಂಬಾನೇ ಆಘಾತಕ್ಕೆ ಒಳಗಾಗಿದ್ದಾಳೆ. ಅವಳು ಊಹಿಸ್ಕೊಳ್ಳೋಕ್ಕಾಗ್ದಿರೋ ಸತ್ಯ, ಕಹಿ ಸತ್ಯ ಅದು. ಆದ್ರೆ ಅರ್ಗಿಸ್ಕೊಳ್ಳೇಬೇಕಾಗಿದೆ, because ಅದೇ ನಿಜವಾಗಿದೆ. ಈ ಕಡೆ ವೆಹಿಕಲ್ಸ್, ಜನಗಳು ಯಾರು ಕೂಡ ಅವಳಿಗೆ ಗಮನಕ್ಕೆ ಬರ್ತಿಲ್ಲ. ತನ್ನ ಪಾಡಿಗೆ ತಾನು ರೋಡಲ್ಲಿ ಬರ್ತಾ ಇದ್ದಾಳೆ. ಅದ್ರ ನಡುವೆ ಏನಾಗುತ್ತೆ ಅನ್ನೋ ಗೊತ್ತಿಲ್ಲ ಜೊತೆಗೆ. ಬಟ್ ಇಲ್ಲಂತೂ ಈ ಕಡೆ ಕುಸುಮರು ಬರ್ತಿದ್ದಾಗೆ ಏನ್ ಮಾಡ್ತಿದ್ಯಾ ಕಾವೇರಿ ಅಂತಿದ್ದಾಗೆ ಈ ಕಡೆ ಕಾವೇರಿ ಅವ್ರು ಗೊತ್ತಲ್ಲ ಎಷ್ಟು ಚೆನ್ನಾಗಿ ಡ್ರಾಮಾ ಮಾಡ್ತಾರೆ ಅಂತ. ಅಯ್ಯೋ ಅಕ್ಕ, ಮಾಸ್ಕು ಸರಿಯಾಗಿರ್ಲಿಲ್ಲ, ಜಾರು ಹೋಗ್ತಿತ್ತು, ಉಸಿರಾಡೋದಕ್ಕೆ ಕಷ್ಟ ಪಡ್ತಿದ್ಲು, ಅದಕ್ಕೋಸ್ಕರನೇ ಉಸಿರಾಡ್ಲಿ, ಸರಿಯಾಗಿ ಉಸಿರಾಡ್ಬೇಕಲ್ವ, ಸರಿಯಾಗಿ ಮಾಸ್ಕ್ ಇರ್ಲಿಲ್ವಲ್ಲ, ಅದಕ್ಕೆ ಸರಿಯಾಗಿ ಮಾಸ್ಕ್ ಹಾಕೋಣ ಅಂತ ತೆಗ್ದಿಟ್ಟಿದ್ದೆ, ಅದ್ರ ನಡುವೆ ನೀವು ಬಂದ್ಬಿಟ್ಟೆ. ಈ ಸತ್ಯನೇ ಖಂಡಿತವಾಗ್ಲೂ ಅವ್ರು ಹೇಳೋದು 100% ಮೋಸ್ಟ್ ಅದೇ ಅಂತ ಅನ್ನಿಸ್ತಾ ಇದೆ ನಮ್ಮ ಪ್ರಿಡಿಕ್ಷನ್ ಪ್ರಕಾರ. ಹಾಗಿದ್ರೆ ಅಥವಾ ಇದಕ್ಕೂ ಮೀರಿದ ಇನ್ನೇನಾದ್ರು ಆಗತ್ತಾ? ಜೊತೆಗೆ ಅಲ್ಲಿ ಕೀರ್ತಿಗೆ ಸತ್ಯ ಗೊತ್ತಾಗಿದೆ, ಕೈಯಲ್ಲಿ ಪ್ರೂಫ್ ಇದೆ, ರೆಡ್ ಹ್ಯಾಂಡ್ ಆಗಿ ಸಿಕ್ಸ್ ಹಾಕಿಸ್ಬೇಕು, ರೆಡ್ ಹ್ಯಾಂಡ್ ಆಗಿ ಹಿಡಿದು ತೋರಿಸ್ಬೇಕು ಅಂತ ಬರ್ತಿದ್ದಾಳೆ. ಅದ್ರ ನಡುವೆ ಕೀರ್ತಿಗೆ ಏನಾದರೂ ಅಪಘಾತ ಗಿಪ್ಘಾತ ಆಗಿ ಆಕೆ ಕೋಮಾಗೆ ಏನಾದ್ರು ಜಾರಿ ಈ ಕಡೆ ಲಕ್ಷ್ಮಿ ಹೊರಗೆ ಬಂದ್ರೆ, ಈ ಕಡೆ ಲಕ್ಷ್ಮಿ ಕಾವೇರಿ ಮಾತು ಎಲ್ಲ ಕೇಳಿಸ್ಕೊಂಡಿದ್ರು. ಈ ಕಡೆ ಕಾವೇರಿ ಅವ್ರಿಗೂ ಕೂಡ ಮುಂದೆ ಭಯ ಆಗುತ್ತೆ, ಲಕ್ಷ್ಮಿಗೆ ಏನಾದರೂ ಎಚ್ಚರ ಆದರೆ ಅವಳೆಲ್ಲ ಕೇಳಿಸ್ಕೊತಿದ್ಲು, ನನ್ನ ಮಾತನ್ನು ಕೇಳಿಸ್ಕೊಂಡಿದ್ದಾಳೆ ಅಂತ. ಹಾಗಿದ್ರೆ ಏನಾದರೂ ಲಕ್ಷ್ಮಿ ಅವರು ಎದ್ರು ಬದ್ರು ಮಾತಾಡ್ತಕ್ಕಂಥ ಹುಡುಗಿ ಗೊತ್ತಿದ್ದ ತಕ್ಷಣ ಅಥವಾ ಕೇಳಿಸ್ಕೊಂಡೇ ಇಲ್ವಾ, ಅಥವಾ ಬುದ್ಧಿವಂತೆ ಆಗಿ ಎಲ್ಲ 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 ಕೇಳಿಸ್ಕೊಂಡಿದ್ರು ಕಾವೇರಿ ಅವ್ರ ಮುಂದೆ ನಾಟಕ ಮಾಡ್ತಾಳ? ಕತೆ ಯಾವ ರೀತಿ ಸಾಗುತ್ತೆ? ಸತ್ಯ ಎಲ್ಲ ಗೊತ್ತಾಗಿದೆ, ಜಸ್ಟ್ ವೈಷ್ಣವಿಂದ ಸತ್ಯ ಆಚೆ ಇದೆ ಅಷ್ಟೇ. ಬಟ್ ಕೀರ್ತಿ ಹೇಳಿದ್ರು ಕೂಡ ವೈಷ್ಣವ್ ನಂಬಿಲ್ಲ. ಬಟ್ ಕಾವೇರಿ ಅವರ ಮುಖವಾಡ ಕೀರ್ತಿಗೂ ಗೊತ್ತಾಗಿದೆ, ಲಕ್ಷ್ಮಿಗೂ ಗೊತ್ತಾಗಿರುತ್ತೆ. ಹಾಗಿದ್ರೆ ಕತ್ತೆ ಎತ್ತ ಸಾಗತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.